ಎಲ್ಲಿ ನಾನು ತಮ್ಮ ಮುಂದೆ ಭಿನ್ನವಿಸ್ಕೊಳ್ಳುವಂಥ ವಿಚಾರ ಏನಪ್ಪ ಅಂದರೆ, ಮೊನ್ನೆ ನಮ್ಮ ವಿಧಾನ ಪರಿಷತ್ತಿನ ನಾಯಕರಾದಂಥ ಛಲವಾದಿ ನಾರಾಯಣ ಸ್ವಾಮಿರವರು ಗುಲ್ಬರ್ಗ ಚಿತ್ತಾಪುರಕ್ಕೆ ಪಕ್ಷದ ಕಾರ್ಯಕ್ರಮದ ಅಂಗವಾಗಿ ಹೋದಂಥ ಸಮಯದಲ್ಲಿ ಚಿತ್ತಾಪುರದ ಗೆಸ್ಟ್ ಹೌಸ್ನಲ್ಲಿ ರಾಜ್ಯದ ಪಂಚಾಯತ್ ರಾಜ್ ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವರ ಪ್ರಚೋದಿತ ಗೂಂಡಾಗಳು ಅವರನ್ನು ಬಂಧನದಲ್ಲಿರಿಸಿ ಮತ್ತು ಅವರ ಮೇಲೆ ಮಾರಣಾಂತಿಕವಾದಂಥ ಹಲ್ಲೆಯನ್ನು ನಡೆಸಿ ಕಾರ್ಯಕ್ರಮಕ್ಕೆ ಹಾಜರಾಗದಂತೆ ತಡೆದು ಸುಮಾರು 4 ಗಂಟೆಗಳ ಕಾಲ ದಿಗ್ಬಂಧದಲ್ಲಿರಿಸಿರುವಂಥದ್ದು ಮತ್ತು ಅವರ ಕಾರಿನ ಮೇಲೆ ಕಪ್ಪು ಮಸಿಯನ್ನು ಬಳಿದು ಧಿಕ್ಕಾರವನ್ನು ಕೂಗಿ ಅವರಿಗೆ ಅವಮಾನಿಸಿರುವಂಥದ್ದನ್ನು ತುಮಕೂರು ಜಿಲ್ಲಾ ಭಾರತೀಯ ಜನತಾ ಪಾರ್ಟಿ ತೀವ್ರವಾಗಿ ಖಂಡಿಸ್ತದೆ. ಈ ರಾಜ್ಯದಲ್ಲಿ ಏನು ಅಹಿಂದ ಹೆಸರಿನಲ್ಲಿ ಬಂದಂಥ ಮುಖ್ಯಮಂತ್ರಿಯವರ ಆಡಳಿತದಲ್ಲಿ ವಿರೋಧ ಪಕ್ಷಗಳನ್ನು ಹತ್ತಿಕ್ಕುವಂಥ ಕೆಲಸ ಗೂಂಡಾ ರಾಜ್ಯದ ರೀತಿ ನಡೆಸ್ತಾ ಇದ್ದಾರೆ. ನಮ್ಮ ಕಾಂಗ್ರೆಸ್ನ ಶಾಸಕರಾಗಿದ್ದಂಥ ಅಖಂಡ ಶ್ರೀನಿವಾಸ ಮೂರ್ತಿ ಕಾಂಗ್ರೆಸ್ನವರೇ ಮುಖಂಡರು, ಅಂಥವ್ರ ಮೇಲೆ ಅವ್ರ ಮನೆಯನ್ನೆಲ್ಲ ನಾಶ ಮಾಡಿ ಅವ್ರ ಮೇಲೆ ಹಲ್ಲೆ ಮಾಡಿ ಬೆಂಕಿ ಹಚ್ಚಿದ್ದನ್ನು ನೋಡಿದ್ರೆ ದಲಿತರ ರಕ್ಷಣೆ ಎಷ್ಟರ ಮಟ್ಟಿಗೆ ನಡೀತಾ ಇದೆ ಈ ರಾಜ್ಯದಲ್ಲಿ ಅನ್ನೋದನ್ನು ನಾವು ದಲಿತ ನಾಯಕರ ಮೇಲೆ ಹಲ್ಲೆ ನಡೆಯೋದನ್ನು ನೋಡಿದ್ರೆ ದಲಿತ ನಾಯಕರ ರಕ್ಷಣೆ ಎಷ್ಟರ ಮಟ್ಟಿಗೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡುವಂಥ ಪರಿಸ್ಥಿತಿ ಬಂದೊದಗಿದೆ. ಈ ಹಿನ್ನೆಲೆಯಲ್ಲಿ ನಮ್ಮ ತುಮಕೂರು ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿ ಇದನ್ನು ತೀವ್ರವಾಗಿ ಖಂಡಿಸ್ತದೆ. ಜೊತೆಗೆ ಇದನ್ನು ವಿರೋಧಿಸಿ ನಾಳೆ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ವಿಜಯೇಂದ್ರರವರ ನಾಯಕತ್ವದಲ್ಲಿ ಗುಲ್ಬರ್ಗಾ ಚಲೋ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಇದೆಲ್ಲ ಏನಕ್ಕಪ್ಪ ಈ ರೀತಿ ಆಗ್ತಾ ಇದೆ ಅಂದರೆ, ಖರ್ಗೆ ಮತ್ತು ಅವರ ಕುಟುಂಬದವರು ಮಾಡಿರುವಂಥ ಅಕ್ರಮ ಆಸ್ತಿ ಗಳಿಕೆಯ ಬಗ್ಗೆ ನಮ್ಮ ಛಲವಾದಿ ನಾರಾಯಣಸ್ವಾಮಿಯವರು ವಿಧಾನಸಭೆಯಲ್ಲಿ ಹೋರಾಟ ನಡೆಸಿದ್ದನ್ನು ಪತ್ರಿಕೆಗಳು, ಮಾಧ್ಯಮಗಳು ವರದಿ ಮಾಡಿವೆ. ಅದರ ಫಲವಾಗಿ ಅವರು KIADBನಲ್ಲಿ ಅಕ್ರಮವಾಗಿ ಪಡೆದಿದ್ದಂಥ 5 ಎಕರೆ ಜಮೀನನ್ನು ವಾಪಸ್ಸನ್ನು ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಇದು ಅವರ ಮನಸ್ಸಿನಲ್ಲಿ ದ್ವೇಷ, ಸೇಡು ಈ ಎಲ್ಲವನ್ನು ಕೂಡ ಸಾಧಿಸ್ಕೊಳ್ಳೋಕ್ಕೆ ಆ ಖರ್ಗೆ ಮತ್ತು ಖರ್ಗೆ ಕುಟುಂಬದವರು ಛಲವಾದಿ ನಾರಾಯಣ ಸ್ವಾಮಿ ಮೇಲೆ ಈ ರೀತಿಯಾದಂಥ ಅಕ್ರಮ ನಡವಳಿಕೆಗಳನ್ನು ನಡೆಸ್ತಾ ಇದ್ದಾರೆ.
ಅಲ್ಲಿ ಯಾರೋ ಅದು ಮಾಧ್ಯಮದವ್ರು ಕೇಳಿರಂತೆ, ಯಾರೋ ನರೇಂದ್ರ ಮೋದಿಯವರು ಬೈಕಂತ ಇರಬೇಕಾದ್ರೆ, ಏ ಬಿಡಪ್ಪ ಆನೆ ಹೋಗ್ತದೆ ನಾಯಿ ಬೊಗಳ್ತದೆ ಅಂತೇಳಿ ನಾರಾಯಣ ಸ್ವಾಮಿ ಹೇಳಿದ್ದಾರೆ. ಅದನ್ನು ಪತ್ರಿಕಾದವ್ರು ಏನು ಹೇಳಿದ್ದಾರೆ, ಯಾರು ಆನೆ ಯಾರು ನಾಯಿ ಯಾರು ಅಂತ ಕೇಳಿದ್ದಾರೆ. ಆನೆ ನರೇಂದ್ರ ಮೋದಿಯವರು ಅಂತ ಹೇಳಿದ್ದಾರೆ ಇವರು. ಅದನ್ನು ಬಿಡಿಬಿಡಿಯಾಗಿ ನಾಯಿ ಯಾರು ಅಂತ ಕೇಳಿದಾಗ ಬೇರೆ ಉತ್ತರ ಹೇಳೋಕ್ಕಾಗದಲ್ಲಿ ಇವರು ವಿರೋಧ ಮಾಡ್ತಾರೆ ನಾಯಿ ಅಂತ ಹೇಳಿದ್ದಾರೆ. ಅದನ್ನು ಆ ಘಟನೆ ಒಂದು ದೊಡ್ಡದಾಗಿ ತಗೊಂಡು ಅಲ್ಲಿನ ಗೂಂಡಗಳು ಅವ್ರನ್ನ ದಿಗ್ಬಂಧನ ಮಾಡಿ ಅವ್ರ ಕಾರಿಗೆ ಹಿಂಗಾಕಿ ಈ ರೀತಿ ವಿಕೃತಗೊಳಿಸಿ ಅವರಿಗೆ ಬೆದರಿಕೆ ಆಗಿಬಿಟ್ಟಿದ್ದಾರೆ. ಕಾರಣ ಅಷ್ಟೇ, ಇನ್ನು ಬೇರೆ ಕಾರಣ ಇಲ್ಲ.